ಒಬ್ಬ ರಾಜನು ಭಾರತದ ಮೊದಲ ಬ್ಯೂಟಿ ಕ್ರೀಮ್ ಎಂದು ಹೆಸರಿಸಿದನು ಮತ್ತು ಗಾಂಧಿಯವರು ಅದನ್ನು ಬೆಂಬಲಿಸಿದರು. ಇದನ್ನು ವಿವಿಧ ವಸ್ತುಗಳಂತೆ ಮಾರಾಟ ಮಾಡಲಾಯಿತು, ಆದರೆ ಎಂದಿಗೂ ಸ್ಕಿನ್ ಲೈಟನರ್ ಆಗಿ ಮಾರಾಟವಾಗಲಿಲ್ಲ. ಭಾರತದ ಸುದೀರ್ಘ ಆರ್ಥಿಕ ಇತಿಹಾಸದಲ್ಲಿ ಕೆಲವು ಸರಕುಗಳು ಅಫ್ಘಾನ್ ಹಿಮಕ್ಕಿಂತ ಹೆಚ್ಚು ಆಸಕ್ತಿದಾಯಕ ಹಿನ್ನೆಲೆಯನ್ನು ಹೊಂದಿವೆ. ಭಾರತದ ಮೊದಲ ಬ್ಯೂಟಿ ಕ್ರೀಮ್ 1919ರಲ್ಲಿ ಆಕಸ್ಮಿಕ ಘಟನೆಯಿಂದ ಜನಿಸಿದ ಮತ್ತು ಸಂದರ್ಶಕ ರಾಣಿಯ ಹೆಸರನ್ನು ಇಡಲಾಗಿದೆ. ಈ ಬ್ರ್ಯಾಂಡ್ ಸೌಂದರ್ಯದ ಗುಣಮಟ್ಟವನ್ನು ಸ್ಥಾಪಿಸಿತು ಮಾತ್ರವಲ್ಲದೆ ಸ್ವದೇಶಿ ಚಳುವಳಿಯ ಆದರ್ಶಗಳೊಂದಿಗೆ ರಾಜಮನೆತನದ ಆಕರ್ಷಣೆಯನ್ನು ಸಂಯೋಜಿಸುವ ಸಾಂಸ್ಕೃತಿಕ ಐಕಾನ್ ಆಗಿ ಮಾರ್ಪಟ್ಟಿತು. ಅಫ್ಗಾನ್ ಸ್ನೋ ಇತಿಹಾಸ ಮತ್ತು ಸೌಂದರ್ಯ ಉದ್ಯಮದ ಮೇಲಿನ ಪ್ರಭಾವದ ಬಗ್ಗೆ ಒಂದು ಹತ್ತಿರದ ನೋಟ ಇಲ್ಲಿದೆ. ಅಫ್ಘಾನ್ ಹಿಮದ ರಾಯಲ್ ಮೂಲಗಳು. ಆಫ್ಘನ್ ಹಿಮದ ಮೂಲವು ಆಶ್ಚರ್ಯಕರ ಸ್ಫೂರ್ತಿ ಮತ್ತು ರಾಜ ಬೆಂಬಲದ ಕಥೆಯಾಗಿದೆ. 1919ರಲ್ಲಿ ಅಫ್ಘಾನಿಸ್ತಾನದ ರಾಜ ಜಹೀರ್ ಶಾ ಬಾಂಬೆಗೆ ಭೇಟಿ ನೀಡಿದಾಗ ರಾಜಸ್ಥಾನದ ದಾರ್ಶನಿಕ ಉದ್ಯಮಿ ಇಬ್ರಾಹಿಂ ಸುಲ್ತಾನ್ ಅಲಿ ಪಠಾಣ್ವಾಲಾ ಅವರು ವಿವಿಧ ಸರಕುಗಳನ್ನು ತೋರಿಸಿದರು. ಲೇಬಲ್ ಮಾಡದ ಬಿಳಿ ಕೆನೆ ಜಾರ್ ರಾಜನಿಗೆ ಎದ್ದು ಕಾಣುತ್ತದೆ, ಅವನಿಗೆ ಅಫ್ಘಾನಿಸ್ತಾನದ ಹಿಮಭರಿತ ದೃಶ್ಯಗಳನ್ನು ನೆನಪಿಸುತ್ತದೆ. ಪಠಾಣ್ವಾಲಾ ಅವರು ತಮ್ಮ ಕಾಮೆಂಟ್ನ ಪ್ರಯೋಜನವನ್ನು ಕೆನೆಗೆ ಆಫ್ಘನ್ ಸ್ನೋ ಎಂದು ಹೆಸರಿಸಿದರು. ಈ ಹೆಸರನ್ನು ರಾಜರು ದಯೆಯಿಂದ ಅನುಮೋದಿಸಿದರು. ಕೇವಲ ಸೌಂದರ್ಯದ ಕೆನೆಗಿಂತ ಹೆಚ್ಚಾಗಿ ಅಫ್ಘಾನ್ ಸ್ನೋವನ್ನು ಎಲ್ಲಾ ಉದ್ದೇಶದ ಕೆನೆ ಎಂದು ಮಾರಾಟ ಮಾಡಲಾಯಿತು. 20ನೇ ಶತಮಾನದ ಆರಂಭದಲ್ಲಿ ಒಂದು ಹೊಸ ತಂತ್ರವಾಗಿದೆ. ಮೇಕಪ್ ಬೇಸ್, ಮಾಯಿಶ್ಚರೈಸರ್ ಮತ್ತು ಸನ್ಸ್ಕ್ರೀನ್ನ ಬಹುಮುಖತೆಯು ಭಾರತೀಯ ಮಹಿಳೆಯರ ಸಮಗ್ರ ಸೌಂದರ್ಯದ ಅಗತ್ಯಗಳನ್ನು ಪೂರೈಸಿದೆ. ಬದಲಾಗಿ ಅಫ್ಘಾನ್ ಸ್ನೋ ಚರ್ಮವನ್ನು ಪೋಷಿಸುವ ಮತ್ತು ಶುದ್ಧೀಕರಿಸುವುದರ ಮೇಲೆ ಕೇಂದ್ರೀಕರಿಸಿದೆ. ಒಬ್ಬರ ನೈಸರ್ಗಿಕ ಬಣ್ಣವನ್ನು ಬದಲಾಯಿಸದೆ ನೈಸರ್ಗಿಕ ಸೌಂದರ್ಯವನ್ನು ಹೆಚ್ಚಿಸುತ್ತದೆ. ಸಾಂಸ್ಕೃತಿಕ ಪ್ರಧಾನ ಮತ್ತು ಗಾಂಧಿಯ ಅನುಮೋದನೆ. ಸ್ವದೇಶಿ ಆಂದೋಲನವು ಎಳೆತವನ್ನು ಗಳಿಸಿದಂತೆ ವಿದೇಶಿ ವಸ್ತುಗಳ ಮೇಲೆ ಭಾರತೀಯ ಸರಕುಗಳನ್ನು ಬೆಂಬಲಿಸುತ್ತದೆ. ಅಫ್ಘಾನ್ ಹಿಮವನ್ನು ತಪ್ಪಾಗಿ ವಿದೇಶಿ ಉತ್ಪನ್ನ ಎಂದು ಲೇಬಲ್ ಮಾಡಲಾಯಿತು. ಇದು ಪಠಾಣ್ವಾಲಾ ಮಹಾತ್ಮ ಗಾಂಧಿಯವರ ಬೆಂಬಲವನ್ನು ಪಡೆಯಲು ಕಾರಣವಾಯಿತು. ಅವರು ಪರಿಸ್ಥಿತಿಯನ್ನು ಸ್ಪಷ್ಟಪಡಿಸಿದರು. ಮಾತ್ರವಲ್ಲದೆ ಅವರ ಬರಹಗಳಲ್ಲಿ ಕೆನೆಯನ್ನು ಶ್ಲಾಘಿಸಿದರು. ಇದು ನಿಜವಾದ ಭಾರತೀಯ ಉತ್ಪನ್ನವೆಂದು ಗುರುತಿಸಿದರು. ಗ್ಲಾಮರ್ ಮತ್ತು ಗೋಲ್ಡನ್ ಎರಾ. ಆಫ್ಘನ್ ಹಿಮವು ಮಧ್ಯ ಶತಮಾನದ ಭಾರತದಲ್ಲಿ ಗ್ಲಾಮರ್ ಮತ್ತು ಉನ್ನತ ಸಮಾಜದೊಂದಿಗೆ ಸಂಬಂಧಿಸಿದೆ. ಇದು 1952ರಲ್ಲಿ ಮೊದಲ ಮಿಸ್ ಇಂಡಿಯಾ ಸ್ಪರ್ಧೆಯನ್ನು ಪ್ರಾಯೋಜಿಸಿತು. ಇದು ಅದರ ಪ್ರಾಮುಖ್ಯತೆ ಮತ್ತು ಜನಪ್ರಿಯತೆಯನ್ನು ಹೆಚ್ಚಿಸಿತು. ನರ್ಗೀಸ್ ಮತ್ತು ರಾಜ್ ಕಪೂರ್ ಅವರಂತಹ ಪ್ರಸಿದ್ಧ ವ್ಯಕ್ತಿಗಳು ಮತ್ತು ಪ್ರಸಿದ್ಧ ನಟಿಯರಿಂದ ಪ್ರಾಯೋಜಿಸಲ್ಪಟ್ಟ ಶ್ರೀಮಂತ ಸಂದರ್ಭಗಳಲ್ಲಿ ಕ್ರೀಮ್ ಪ್ರಧಾನವಾಗಿತ್ತು. ದೇವಿಕಾ ರಾಣಿ ಮತ್ತು ಪೂನಂ ಧಿಲ್ಲೋನ್ ಆ ಕಾಲದ ಇತರರಲ್ಲಿ ಸೇರಿದ್ದಾರೆ. ದೈತ್ಯನ ಕುಸಿತವು ಅದರ ಆರಂಭಿಕ ಪ್ರಾಬಲ್ಯ ಮತ್ತು ಜನಪ್ರಿಯತೆಯ ಹೊರತಾಗಿಯೂ ಇಂದಿನ ಸೌಂದರ್ಯ ಮಾರುಕಟ್ಟೆಯ ಸ್ಪರ್ಧಾತ್ಮಕ ಸವಾಲುಗಳನ್ನು ವಿರೋಧಿಸಲು ಆಫ್ಘನ್ ಸ್ನೋಗೆ ಸಾಧ್ಯವಾಗಲಿಲ್ಲ. 1980ರ ಹೊತ್ತಿಗೆ ಹೆಚ್ಚಿನ ಮಾರುಕಟ್ಟೆ ಸಂಪನ್ಮೂಲಗಳು ಮತ್ತು ಹೆಚ್ಚು ಸಮಕಾಲೀನ ಪ್ಯಾಕೇಜಿಂಗ್ ಹೊಂದಿರುವ ಹೊಸ ಜಾಗತಿಕ ಬ್ರ್ಯಾಂಡ್ಗಳು ಅದನ್ನು ಹಿಂದಿಕ್ಕಲು ಪ್ರಾರಂಭಿಸಿದವು.
ಸೌಂದರ್ಯದ ಮಾನದಂಡಗಳಾಗಿ ನ್ಯಾಯಸಮ್ಮತತೆಯನ್ನು ಒತ್ತಿಹೇಳುವ ಸರಕುಗಳ ಅಭಿವೃದ್ಧಿ, ಹಾಗೆಯೇ ಬದಲಾಗುತ್ತಿರುವ ಮಾರುಕಟ್ಟೆಯ ಡೈನಾಮಿಕ್ಸ್ ಎಲ್ಲವೂ ಅದರ ಸ್ಥಿರ ಕುಸಿತಕ್ಕೆ ಕಾರಣವಾಯಿತು. ಇಂದು ಅಫ್ಘಾನ್ ಹಿಮವು ಗತಕಾಲದ ನಾಸ್ಟಾಲ್ಜಿಕ್ ಅವಶೇಷವಾಗಿ ಅಸ್ತಿತ್ವದಲ್ಲಿದೆ, ಅದರ ವೈಭವದ ದಿನಗಳನ್ನು ನೆನಪಿಸಿಕೊಳ್ಳುವ ಜನರಿಂದ ಅಮೂಲ್ಯವಾಗಿದೆ. ಮುಂಬೈನ ಪಠಾಣ್ವಾಲಾ ಕಟ್ಟಡಗಳು.